ನವಣಕ್ಕಿ ಒಬ್ಬಟ್ಟು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನವಣಕ್ಕಿ ಎಲ್ಲ ಸಿರಿಧಾನ್ಯಗಳಲ್ಲಿ ನವಣಕ್ಕಿನೂ ಒಂದು ಸಿರಿಧಾನ್ಯ. ನವಣಕ್ಕಿ ಒಬ್ಬಟ್ಟು ಉತ್ತರ ಕರ್ನಾಟಕ ಸ್ಪೆಷಲ್ ನವಣಕ್ಕಿ ಒಬ್ಬಟ್ಟು ಹೋಳಿಗೆ ಒಮ್ಮೆ ಟ್ರೈ ಮಾಡಿ ನೋಡಿ, ಹೆಲ್ತ್ಗೂ. ಇದು ನವಣಕ್ಕಿ ಸಣ್ಣದು ಅಂಗಡಿಯಲ್ಲಿ ಸಿಗ್ತದೆ. ಇದನ್ನ ತೊಗೊಂಡು ನೀಟಾಗಿ ತೊಳಿಬೇಕು. ಒಂದು 2ರಿಂದ 3 ಸಲ ನೀಟಾಗಿ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗ್ಸೋದು. ನೀಟಾಗಿ ಚೆನ್ನಾಗಿ ತೊಳೆದು ಇಟ್ಟು ನಂತರ ನವಣೆನ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಆದರೆ ಸಾಕು, ಅಷ್ಟೊಂದೇನು ಇದಾಗೋದೆಲ್ಲ ಏನು ಬೇಡ. ಪುಡಿ ಮಾಡಬೇಕು ಇದನ್ನು. ಹಾಗಾಗಿ ಇದನ್ನು ಹುರ್ಕೋಬೇಕು. ಪುಡಿ ಮಾಡೋ ಸಲುವಾಗಿ ಹುರ್ಕೋಬೇಕು. ಒಂದು 6ರಿಂದ 7 ನಿಮಿಷ ಬೆಚ್ಚಗೆ ಮಾಡಿದರೆ ಸಾಕು. ಇದು ನವಣಕ್ಕಿ, ಉತ್ತರ ಕರ್ನಾಟಕ ಸ್ಪೆಷಲ್ ನವಣಕ್ಕಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸಿರಿಧಾನ್ಯಗಳಲ್ಲಿ ಇದು ಒಂದು ತುಂಬ ಉಪಯೋಗ, ತುಂಬ ಒಳ್ಳೆಯದು. ಸ್ವಲ್ಪ ಬಿಸಿ ಆದ ಕೂಡಲೇ ಇದನ್ನು ಪುಡಿ ಮಾಡ್ಕೋಬೇಕು. ಸ್ವಲ್ಪ ಹುರ್ಕಡ್ಲೆ ಹಾಕಿ ಸ್ವಲ್ಪ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಆದ ನಂತರ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಮಿಕ್ಸಿ ಒಳಗೆ ಹಾಕಿ ಪೌಡ್ರ್ ಮಾಡ್ಕೊಳ. ಇವಾಗ ಪೌಡ್ರ್ ಮಾಡ್ಕೊತೀನಿ. ಆಫ್ ಮಾಡಿ ಇದನ್ನೆಲ್ಲ ಒಂದು ಮಿಕ್ಸಿ ಬಟ್ಲಾಗ ಹಾಕಿ ಟ್ರಾನ್ಸ್ಫರ್ ಮಾಡ್ಕೊಂಡು ಪೌಡ್ರ್. ಸ್ವಲ್ಪ ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಪಾಕ ಮಾಡ್ಕೋಬೇಕು. ಬೆಲ್ಲದ ಪಾಕ. ಒತ್ತುತ್ತೆ. ಸ್ವಲ್ಪ ಬೆಲ್ಲದ ಪಾಕ ಆದಮೇಲೆ ಅದು ಪೇಸ್ಟ್ ಪೌಡ್ರ್ ಮಾಡಿರ್ತೀವಲ್ಲ, ಆ ಪೌಡ್ರ್ ಇದ್ರೊಳಗೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ಪಾಕ ಇರಲಿ. ಬೆಲ್ಲದ ಪಾಕದಲ್ಲಿ ನವಣಕ್ಕಿ ಮತ್ತು ಹುರ್ಕಡ್ಲೆ ಪುಡಿನ ಹುರಿದು ಪುಡಿ ಮಾಡಿರುವಂಥದ್ದು ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಏಲಕ್ಕಿ ಹಾಕಬೇಕು. ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೂರಣ ಬರುತ್ತಲ್ಲ, ನಾವು ಬೇಳೆ ಹೋಳಿಗೆ ಮಾಡಬೇಕಾದ್ರೆ ಹೂರಣ ಆದಾಗ ಬರಬೇಕು. ಆದಾಗ ಬಂದು ಆದಾಕಿದ್ರೆ ಸಾಕಷ್ಟೆ. ಗೋಧಿ ಹಿಟ್ಟು, ನಂತರ ಚಿಟಿಕೆ ಅಡುಗೆ ಸೋಡಾ, ಸ್ವಲ್ಪ ಎಣ್ಣೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆ ಹಾಕಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಎಲ್ಲ ಹೊಂದ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಪೂನಿಂದನೂ ಮಾಡ್ಬೋದು, ನನ್ನ ಕೈಯಿಂದನೇ ಮಾಡ್ತಾಯಿದ್ದೀನಿ. ನಂತರ ಸ್ವಲ್ಪ ನೀರು ನಾದ್ಕೋಬೇಕು. ನೀರು ಹಾಕಿ ಹಾಕಿ ಅಳತೆ ನೋಡ್ಕೊಂಡು ನೀರು ಹಾಕಿ ಹೋಳಿಗೆ ಎಲೆಗೆ ಬೇಕಾಗಿರೋ ಅದಕ್ಕೆ ಮಾಡಿಕೊಂಡ್ರೆ ಸಾಕು ಅಷ್ಟೆ. ಗೋಧಿ ಹಿಟ್ಟು ಮಿಶ್ರಣ ಪೂರಿ ಅಥವಾ ಚಪಾತಿ ಹದಕ್ಕೆ ಬಂದರೆ ಸಾಕಷ್ಟೇ. ಇದನ್ನು ಚಪಾತಿ ಹದಕ್ಕೆ ಲಟ್ಟಿಸ್ಕೋಬೇಕು. ಪೂರಿ ಅಥವಾ ಚಪಾತಿ ಸೈಜ್, ಇನ್ನು ದೊಡ್ಡ ಸೈಜ್ ಬೇಕಾದರೂ ಮಾಡ್ಕೋಬೋದು. ನಂತರ ಇದು ನವಣೆ, ಬೆಲ್ಲ, ಏಲಕ್ಕಿ, ಹುರ್ಗಡ್ಲೆ ಹಾಕಿ ಮಾಡಿರುವಂಥ ಸ್ಟಫಿಂಗ್ ಇದರೊಳಗೆ ಇಡಬೇಕು. ಈ ಸ್ಟಫಿಂಗ್ ಎಲ್ಲ ಇದರೊಳಗಿಟ್ಟು ಇದನ್ನು ಈ ರೀತಿ ಮಡಿಸ್ಬೇಕು. ಹಿಂಗೆ ಮಡಿಸಿ ಇದನ್ನೆಲ್ಲ ತಗೊಂಡು ಹಿಂಗೆ ಮಡಿಸ್ಬೇಕು. ಹಿಂಗೆ ಮಡಿಸಿ ಆಯಿತಾ, ಹಿಂಗೆ ಮಡಿಸಿ ಇದು ಎಕ್ಸ್ಟ್ರಾ ಇರೋದೆಲ್ಲ ತೆಗಿಬೇಕು. ಎಕ್ಸ್ಟ್ರಾ ಇರೋದೆಲ್ಲ ತೆಗೆದು ಈ ಥರ ಮಾಡಿ ಚೆನ್ನಾಗಿ ಮಾಡಿಕೊಂಡು ಸೇಮ್ ಹೋಳ್ಗೆ ಮಾಡ್ತೀವಲ್ಲ ಅದೇ ರೀತಿ. ಉತ್ತರ ಕರ್ನಾಟಕದ ನವಣಕ್ಕಿ ಹೋಳ್ಗೆ ರೆಡಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ನವಣಕ್ಕಿ ಹೋಳ್ಗೆ. ಯಾವ ಸೈಜ್ ದೊಡ್ಡದು ಬೇಕಂದರೆ ಸ್ವಲ್ಪ ದೊಡ್ಡದು ಮಾಡ್ಕೋಬೇಕು. ನಾವು ಇದನ್ನು ಡೀಪ್ ಫ್ರೈ ಆದರೂ ಮಾಡ್ಬೋದು ಎಣ್ಣೆಯಲ್ಲಿ. ಡೀಪ್ ಫ್ರೈ ಬೇಡ ನಮಗಂದರೆ ಶಾಲೋ ಫ್ರೈ, ಸೇಮ್ ಮಾಮೂಲಿ ಹೋಳ್ಗೆ ಹೆಂಗೆ ಮಾಡ್ತೀವಿ, ಬೇಳೆ ಹೋಳ್ಗೆ, ಕಾಯಿ ಹೋಳ್ಗೆ, ಆ ಥರ ತಟ್ಟಿ ಬೇಯಿಸಬೇಕು. ಒಬ್ಬಟ್ಟು ಥರ ಎಣ್ಣೆ ಹಾಕಿ ತಟ್ಬೋದು. ದೊಡ್ಡ ಸೈಜ್ ಬೇಳೆ ಒಬ್ಬಟ್ಟು ಮಾಡ್ತೀವಲ್ಲ ಆ ರೀತಿ ಬೇಳೆ ಒಬ್ಬಟ್ಟು ಥರ. ಇದು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಬೋದು. ಯಾವ ಡಿಸೈನ್ ಬೇಕು ಆ ಒಬ್ಬಟ್ಟು, ನವಣಕ್ಕಿ ಒಬ್ಬಟ್ಟು, ಉತ್ತರ ಕರ್ನಾಟಕ ಸ್ಪೆಷಲ್ ನವಣಕ್ಕಿ ಒಬ್ಬಟ್ಟು. ಇದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಾಡ್ತಾರೆ ನವಣಕ್ಕಿ ಒಬ್ಬಟ್ಟು. ನವಣಕ್ಕಿ ಒಬ್ಬಟ್ಟು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಾಡ್ತಾರೆ ಇದು ನವಣಕ್ಕಿ ಒಬ್ಬಟ್ಟು. ನಮ್ಮ ಕಡೆ ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಮಾಡ್ತಾರಲ್ಲ ಆ ರೀತಿ. ಉತ್ತರ ಕರ್ನಾಟಕ ಸ್ಪೆಷಲ್ ನವಣಕ್ಕಿ ಒಬ್ಬಟ್ಟು ಹೋಳಿಗೆ.
ಒಮ್ಮೆ ಟ್ರೈ ಮಾಡಿ ನೋಡಿ, ಹೆಲ್ತ್ಗೂ. ನವಣಕ್ಕಿ ಒಬ್ಬಟ್ಟು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನವಣಕ್ಕಿ ಎಲ್ಲ ಸಿರಿಧಾನ್ಯಗಳಲ್ಲಿ ನವಣಕ್ಕಿನೂ ಒಂದು ಸಿರಿಧಾನ್ಯ. ನವಣಕ್ಕಿ ಒಬ್ಬಟ್ಟು.